BGS ಆಸ್ಪತ್ರೆಯಲ್ಲಿ ಬೆನ್ನು ನೋವಿಗೆ darshan ಚಿಕಿತ್ಸೆ ಪಡಿತಾ ಇದ್ದಾರೆ. ಪತ್ನಿ ವಿಜಯಲಕ್ಷ್ಮಿಗೆ darshan ಆರೋಗ್ಯದ ಬಗ್ಗೆ ದೊಡ್ಡ ಟೆನ್ಷನ್. ದಿನ ದಿನಕ್ಕೂ ಸಹ darshan ಆರೋಗ್ಯದ ಬಗ್ಗೆ ಆತಂಕ ಹೆಚ್ಚಾಗ್ತಾ ಇದೆ ವಿಜಯಲಕ್ಷ್ಮಿ ಅವರಿಗೆ. ಕೊಲೆ ಆರೋಪಿಗೆ ಸರ್ಜರಿನ ಅಥವಾ ಫಿಸಿಯೋಥೆರಪಿನ ಇನ್ನೂ ಸಹ ನಿರ್ಧಾರಕ್ಕೆ ಬಂದಿಲ್ಲ darshan ಕುಟುಂಬಸ್ಥರು. ಸರ್ಜರಿ ಮಾಡಬೇಕು ಅಂತ BGS ಆಸ್ಪತ್ರೆಯ ವೈದ್ಯರು ಹೇಳ್ತಾ ಇದ್ದಾರೆ. ಸರ್ಜರಿಗೆ ಒಪ್ಪಿಗೆಯನ್ನ ಕೊಡೋದಕ್ಕೆ ಕುಟುಂಬಸ್ಥರು ಮಾತ್ರ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸರ್ಜರಿ ಮಾಡಿಸೋದಕ್ಕೆ darshan ಹಿಂದೇಟನ್ನ ಹಾಕ್ತಾ ಇರೋದು ಯಾಕೆ ಹಾಗಾದ್ರೆ? ಪ್ರತಿ ಬಾರಿ ಸರ್ಜರಿಗೆ ಡೇಟ್ ಫಿಕ್ಸ್ ಆದ್ರೂ ಸಹ darshan ಸರ್ಜರಿಗೆ ನಿರಾಕರಣೆ ಮಾಡ್ತಾ ಇದ್ದಾರೆ. darshan ನಡೆಯಿಂದಾಗಿ ಈಗ ವೈದ್ಯರ ತಂಡ ಸಹ ಗೊಂದಲಕ್ಕೀಡಾಗಿದೆ. MRI scan, CT scan report ಸಹ ಹೊಂದಿದ್ದಾರೆ ಡಾಕ್ಟರ್ಸ್. ಹಾಗಾಗಿ ಸಲಹೆ ಕೊಡ್ತಾ ಇದ್ದಾರೆ ಸರ್ಜರಿ ಅವಶ್ಯಕತೆ ಇದೆ ಅಂತ. ಕುಟುಂಬಸ್ಥರ ನಿರ್ಧಾರದ ಮೇಲೆ ಈಗ darshan ಸರ್ಜರಿ ಭವಿಷ್ಯ ನಿರ್ಧಾರ ಆಗತ್ತೆ. ಆರೋಗ್ಯದ ಕಾರಣದಿಂದಲೇ ಹೆಲ್ತ್ ಗ್ರೌಂಡ್ಸ್ ಆಧಾರದ ಮೇಲೆ 6 ವಾರಗಳ ಮಧ್ಯಂತರ ಜಾಮೀನನ್ನ ಕೊಡಲಾಗಿದೆ. ಆದರೆ ಇದುವರೆಗೂ ಸಹ ಸರ್ಜರಿ ಬಗ್ಗೆ ಇನ್ನೂ ಸಹ darshan ಕುಟುಂಬಸ್ಥರಾಗ್ಲಿ darshan ಆಗ್ಲಿ ಒಂದು ಕ್ಲಾರಿಟಿಗೆ ಬಂದಂತ ಕಾಣಿಸ್ತಾ ಇಲ್ಲ. darshan ನಡೆಯಿಂದಾಗಿ ಈಗ ವೈದ್ಯರು ಸಹ ಗೊಂದಲಕ್ಕೀಡಾಗಿದ್ದಾರೆ. ವೈದ್ಯರು ಪದೇ ಪದೇ ಹೇಳ್ತಾ ಇದ್ದಾರೆ ಸರ್ಜರಿಯ ಅವಶ್ಯಕತೆ ಇದೆ ಅಂತ. ಆದ್ರೆ ಕುಟುಂಬಸ್ಥರು darshan ಇಬ್ರು ಸಹ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸರ್ಜರಿಗೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿದ ಮೇಲೆ ಸರ್ಜರಿ ಬೇಡ ಅಂತ darshan ಹೇಳ್ತಾ ಇದ್ದಾರೆ. ಇದು ಈಗ ವೈದ್ಯರಿಗೂ ಸಹ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಏನ್ ಮಾಡ್ಬೇಕಾಗಾದ್ರೆ ಅಂತ. ಸರ್ಜರಿ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಹೀಗೆ ಮುಂದೂಡ್ತಾನೆ ಇದ್ರೆ ಸರ್ಜರಿಯನ್ನ ಜಾಮೀನಿನ ಮೇಲೆ ಸಹ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿದ್ರೂ ಸಹ ಯಾಕೆ ಹಾಗಾದ್ರೆ ಈಗ ಮಾಡ್ತಾ ಇದ್ದಾರೆ? ಕುಟುಂಬಸ್ಥರಿಗೂ ಸಹ ವೈದ್ಯರು ಹೇಳ್ತಾನೆ ಇದ್ದಾರೆ ಸರ್ಜರಿ ಅವಶ್ಯಕತೆ ಇದೆ. MRI scan ಹಾಗೆ CT scan ನ ರಿಪೋರ್ಟ್ ಅನ್ನ ಹಿಡಿದಿರುವಂತಹ ವೈದ್ಯರು ಸರ್ಜರಿ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ರು ಸಹ darshan ಸರ್ಜರಿ ಬೇಡ ಅಂತ ಹೇಳ್ತಾ ಇದ್ದಾರಂತೆ. ಹೀಗಾಗಿ ಕುಟುಂಬಸ್ಥರ ನಿರ್ಧಾರ ಹಾಗೆ darshan ಏನ್ ಹೇಳ್ತಾರೆ ಅದ್ರ ಮೇಲೆ darshan ಸರ್ಜರಿ ಭವಿಷ್ಯ ನಿರ್ಧಾರ ಆಗತ್ತೆ. ವೈದ್ಯರ ತಂಡಕ್ಕೂ ಸಹ ದೊಡ್ಡ ಗೊಂದಲ ಇದು. ಸರ್ಜರಿಗೆ ಡೇಟ್ ಫಿಕ್ಸ್ ಆದ್ಮೇಲೆ darshan ಸರ್ಜರಿ ಬೇಡ ಅಂತ ಹೇಳ್ತಾ ಇರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.